ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ನಮ್ಮ ಕಣ್ಮಣಿ vlogsನ. ಇವತ್ತು ಏನು ಮಾಡ್ತಿದ್ದೀವಿ ಅಂತ ಅಂದರೆ, ಗೋಧಿ ಹಿಟ್ಟಿನಿಂದ ಬಿಸ್ಕೆಟ್ನ ಯಾವ ರೀತಿಯಾಗಿ ಮನೇಲೇ ಮಾಡ್ಕೊಳ್ಳೋದು, ಬೆಲ್ಲ ಹಾಕಿ ಸಕ್ಕರೆ ಹಾಕಿ ಮಾಡದೆ ಬೆಲ್ಲ ಹಾಕಿ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತೀನಿ. ಖಂಡಿತವಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಪೂರ್ತಿಯಾಗಿ. ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ನಿಮಗೇನು ಅರ್ಥ ಆಗಲ್ಲ. ಹಾಗೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಆಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಮುಕ್ಕಾಲು ಪಾಗಷ್ಟು ಪುಡಿ ಮಾಡಿರೋ ಬೆಲ್ಲನ ಹಾಕ್ಕೊತೀನಿ. ಈಗ ಅದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಹಾಲು ಹಾಕ್ಕೊಳ್ಳೋಣ. ಇದು ಕರಗಬೇಕಷ್ಟೆ, ಪಾಕ ಬರೋದೇನು ಬೇಡ. ಬೆಲ್ಲದಲ್ಲಿ ಬೆಲ್ಲನೂ ಹಾಲು ಕರಗಿ ಸಾಕಾಗುತ್ತೆ. ಈಗ ಇದಕ್ಕೊಂದು 4 ಸ್ಪೂನಷ್ಟಾಗಷ್ಟು ತುಪ್ಪ ಹಾಕ್ಕೊತೀನಿ. ತುಪ್ಪ ಇಷ್ಟ ಇಲ್ಲ ಅಂದವರು ಸ್ವಲ್ಪನೇ ಹಾಕ್ಕೊಬೋದು. ಒಂದು 4 ಸ್ಪೂನಷ್ಟು ತೊಗೊತಿಲ್ಲ ನಾನು, ಒಂದು 2 ಸ್ಪೂನ್ ಹಾಕ್ಕೊತೀನಿ. ನೀವು 4 ಸ್ಪೂನಷ್ಟು ತೊಗೊಳ್ಳಿ. ಇದಿಷ್ಟು ಕರಗಿದ್ರೆ ಸಾಕಾಗುತ್ತೆ. ಹಾಲು, ಬೆಲ್ಲ, ತುಪ್ಪ ಇದಿಷ್ಟು ಕರಗಿದ್ರೆ ಸಾಕು, ಪಾಕ ಬರೋದೇನು ಬೇಡ. ಮುಕ್ಕಾಲು ಕಪ್ಪಾಗಷ್ಟು ಬೆಲ್ಲದ ಪುಡಿ, ಒಂದು 4 ಸ್ಪೂನಷ್ಟು ಟೇಬಲ್ ಸ್ಪೂನಷ್ಟು ತುಪ್ಪ, ಹಾಗೆ ಹಾಲನ್ನ ನಾನಿಲ್ಲಿ ಹಾಕ್ಕೊಂಡು ಬೆಲ್ಲ ಕರಗೋವರೆಗೂ ಇದನ್ನು ಸ್ವಲ್ಪ ಕರಗಿಸ್ಕೊಳ್ಳೋಣ. ಪಾಕ ಬರೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ಈಗ ಇದು ಕರಗಿದೆ. ಈಗ ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಡೋಣ. ಈಗ ಮಿಕ್ಸ್ ಮಾಡ್ಕೊಳಕ್ಕೆ ಒಂದು ಪ್ಲೇಟ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಹಾಕ್ಬೇಕಂತ ತೋರಿಸ್ತೀನಿ. ಪೂರ್ತಿಯಾಗಿ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಳ್ಳೋಣ. 1 ಕಪ್ಪು ಗೋಧಿ ಹಿಟ್ಟು. ಈಗ 1/4 ಕಪ್ಪಾಗಷ್ಟು ಚಿರೋಟಿ ರವೆ, ಈಗ ಒಂದು ಕಾಲು ಕಪ್ಪಷ್ಟು ಪುಡಿ ಮಾಡಿರೋ ಕೊಬ್ಬರಿ ಪುಡಿ, 1 ಕಪ್ಪಷ್ಟು ಗೋಡಂಬಿ ದ್ರಾಕ್ಷಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಯಾವುದ್ಯಾವ್ದು ಬೇಕಂದರೆ ಅದು ಹಾಕ್ಕೊಳ್ಳಿ. ನಾನಿವಾಗ ಗೋಡಂಬಿ ದ್ರಾಕ್ಷಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದು 1 ಕಪ್ ಹಾಕ್ಕೊಳ್ಳಿ. ಈಗ ಇದಕ್ಕೆ 1 ಸ್ಪೂನು ಬೇಕಿಂಗ್ ಸೋಡಾ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಪುಡಿ ಮಾಡಿರೋ ಏಲಕ್ಕಿ ಪುಡಿ, ಒಂಚೂರು ಒಂದು ಚಿಟಿಕೆಯಷ್ಟು ಪುಡಿ ಉಪ್ಪು. ಇದನ್ನು ಮಿಕ್ಸ್ ಮಾಡಿಕೊಂಡು ನಾವೇನಲ್ಲಿ ಹಾಲು, ಸಕ್ಕರೆ, ತುಪ್ಪನ ಬಿಸಿ ಮಾಡಿಟ್ಟಿದ್ದೀವಿ, ಅದನ್ನು ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈಗ ಬಿಸಿ ಬಿಸಿ ಮಾಡಿಟ್ಟಿದ್ದು ಒಂದು ಬಟ್ಲಿಗೆ ಹಾಕ್ಕೊತೀನಿ. ಸ್ವಲ್ಪ ಸ್ವಲ್ಪನೇ ಆಗೋಷ್ಟು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ತುಂಬ ತೆಳುವಾಗಿಯೂ ಕೂಡ ಬೇಡ, ತುಂಬ ಗಟ್ಟಿಯಾಗೂ ಬೇಡ. ಬಿಸ್ಕೆಟ್ಟು ಯಾವುದಕ್ಕೆ ಬೇಕೋ ಅಷ್ಟು ಕಲಿಸ್ಕೊಂಡ್ರೆ ಸಾಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೊಳ್ಳೋಣ. ಹಾಲು ಒಡೆದೋಗುತ್ತೆ ಅಂತ ಭಯ ಇದ್ದರೆ ಸಪ್ರೇಟಾಗಿ ಒಂದು 4 ಟೇಬಲ್ ಸ್ಪೂನ್ ಆಗೋಷ್ಟು ಕಲಿಸ್ಕೊಳ್ಳಿ. ಇಲ್ಲಾಂದರೆ ಜೊತೆಗೇ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವೊಮ್ಮೆ ಕೆಲವು ಬೆಲ್ಲದಲ್ಲಿ ಒಡೆದೋಗಲ್ಲ ನೋಡಿ. ಇದು ಬಿಸ್ಕೆಟ್ ಹದ ಬಂದರೆ ಸಾಕು. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಬಿಸ್ಕೆಟ್ ಹದ ಬರೋ ಹಾಗೆ ಫುಲ್ಲು ತೆಳ್ಳನೂ ಬೇಡ, ಫುಲ್ಲು ಗಟ್ಟಿನೂ ಬೇಡ, ಮೀಡಿಯಮ್ ಆಗಿದ್ದರೆ ಸಾಕು. ಈ ಥರ ಕಲಿಸ್ಕೊಂಡು ಬಿಸ್ಕೆಟ್ ಆಕಾರ ಮಾಡ್ಕೊಳ್ಳೋಣ.
ಈ ರೀತಿಯಾಗಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಬಿಸ್ಕೆಟ್ ಆಕಾರ ರೀತಿಯಾಗಿ ಇದನ್ನು ತಟ್ಕೊಳ್ಳೋಣ. ಕೈಗೆ ಎಣ್ಣೆ ಅಥವಾ ನಿಮ್ಗೆ ಏನಾದರೂ ತುಪ್ಪ ಬೇಕಂದರೆ ಕೈಗೆ ಸವರ್ಕೊಳ್ಳಿ. ಇದು ಒಂದು ನಿಂಬೆಹಣ್ಣು ಥರ ಮಾಡಿಕೊಂಡು ಎರಡು ಕೈಯಿಂದ ಹಿಂಗೆ ತಟ್ಟಿದ್ರೆ ಬಿಸ್ಕೆಟ್ ಆಗೋಗುತ್ತೆ. ಈ ಥರ ಬಿಸ್ಕೆಟ್ ಮಾಡ್ಕೊಳ್ಳಿ. ಹಿಂಗೆ ಶೇಪ್ ನಿಮ್ಗೆ ಯಾವ ಶೇಪದ್ದು ಬೇಕೋ ಆ ಥರ ಮಾಡ್ಕೊಳ್ಳಿ. ಎಲ್ಲ ಈ ರೀತಿ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳೋಣ. ಈ ಸ್ಪೂನ್ ಸಹಾಯದಿಂದ ಹಿಂಗೆ ಒಂದು ಸ್ವಲ್ಪ ಡಿಸೈನ್ ಥರ ಕಾಣೋಕೆ ಮಾತನ್ನ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಮಾಡ್ಕೊಳ್ಳಿ. ಹಾಗೆ ಎಲ್ಲನೂ ಮಾಡಿಕೊಂಡು ನಾನಿಲ್ಲಿ ಒಂದು ಪ್ಲೇಟ್ ಇಟ್ಕೊತೀನಿ. ನಿಮ್ಗೆ ಯಾವ್ದ್ಯಾವುದು ಡಿಸೈನ್ ಬೇಕೋ ಆ ಥರ ಮಾಡ್ಕೊಳ್ಳಿ. ಸಿಹಿನೂ ಅಷ್ಟೇ, ನಿಮಗೆ ಎಷ್ಟು ಸಿಹಿ ಬೇಕು ಅಂದರೆ ಅಷ್ಟು ಹಾಕ್ಕೊಳ್ಳಿ. ಒಂದು ಕಪ್ ಹಿಟ್ಟಿಗೆ ಮುಕ್ಕಾಲು ಭಾಗ ಅಷ್ಟು ಬೆಲ್ಲನ ನಾನು ಹಾಕ್ಕೊಂಡೆ. ನೀವು ಬೇಕಂದರೆ ಒಂದು ಕಪ್ಪು ಕೂಡ ಹಾಕ್ಕೊಬೋದು. ಇನ್ನು ಕೆಲವು ತುಂಬ ಡ್ರೈ ಫ್ರೂಟ್ಸು, ಬಾದಾಮಿ, ಇನ್ನು ಕೆಲವೊಂದು ನಿಮ್ಗೆ ಯಾವ್ದ್ಯಾವ್ದು ಬೇಕು ಅದನ್ನು ಹಾಕ್ಕೊಳ್ಳಿ. ಹೀಗೆ ಎಲ್ಲನೂ ಮಾಡಿ ಒಂದು ಪ್ಲೇಟ್ ಇಟ್ಕೊಳ್ಳೋಣ, ಲೆಂತಿ ಆಗುತ್ತೆ. ಅದಕ್ಕಾಗಿ ಪೂರ್ತಿ ಮಾಡಿ ಮಾಡಿ ಮತ್ತೊಮ್ಮೆ ತೋರಿಸ್ತೀನಿ ನಿಮಗೆ. ಈ ರೀತಿಯಾಗಿ ಎಲ್ಲನೂ ಮಾಡಿ ಇಟ್ಕೊಂಡಿದ್ದೀನಿ. ಈ ಶೇಪಲ್ಲಿ ನಿಮ್ಗೆ ಯಾವುದ್ಯಾವುದು ಶೇಪ್ ಬೇಕೋ, ರೌಂಡು, ಸ್ಟಾರ್ ಶೇಪು, ಟ್ರಯಾಂಗಲ್ಲು ಯಾವುದಾದ್ರೂ ಮಾಡ್ಕೊಳ್ಳಿ. ನಾನೀಗ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಪಾತ್ರೆ ಬಿಸಿಗಿಟ್ಟು ನಾವು ಸ್ಟವ್ ಆನ್ ಮಾಡಿಕೊಂಡು ಒಂದು 5 ನಿಮಿಷ ಪಾತ್ರೆ ಬಿಸಿ ಮಾಡ್ಕೊಳ್ಳೋಣ. ಈ ಥರದ ಪಾತ್ರೆ ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಯಾವ ಥರ ಪಾತ್ರೆ ಇದೆಯೋ ಅದನ್ನು ತೊಗೊಳ್ಳಿ. ಈಗ ಇದಕ್ಕೊಂದು ಸ್ಟ್ಯಾಂಡ್ ಇಡೋಣ. ಈ ಥರದೊಂದು ಸ್ಟ್ಯಾಂಡ್ ಇಟ್ಕೊಳ್ಳೋಣ. ಈಗ ಪಾತ್ರೆ ಬಿಸಿ ಆಗೋಷ್ಟರಲ್ಲಿ ನಾವು ಮಾಡಿ ಇಟ್ಕೊಂಡಿರುವ ಬಿಸ್ಕೆಟ್ನೆಲ್ಲ ಇದರೊಳಗೆ ಇಟ್ಕೊಳ್ಳೋಣ.
ಪಾತ್ರೆ ಬಿಸಿಯಾಗಿದೆ, ಫುಲ್ಲು ಸ್ಲೋ ಉರಿನಲ್ಲಿ ಇಟ್ಕೊಂಬಿಡೋಣ. ಇವಾಗ ಇದನ್ನು ಒಂದು 20 ನಿಮಿಷ ಬೇಯೋದಕ್ಕೆ ಬಿಟ್ಬಿಡೋಣ. ಹೀಗೆ ಇಟ್ಬಿಟ್ಟು ಒಂದು ಸಣ್ಣ ಉರಿನಲ್ಲಿ ಒಂದು 20 ನಿಮಿಷ ಇದನ್ನು ಮುಚ್ಚಳನ ಮುಚ್ಚಿಬಿಟ್ಟು ಬಿಟ್ಬಿಡೋಣ. 20 ನಿಮಿಷ ಆದಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. 20 ನಿಮಿಷ ಬೇಯಿಸ್ಕೊಂಡು ತಣ್ಣಗಾಗಕ್ಕೆ ಬಿಟ್ಟಿದ್ದೆ, ನೋಡ್ತಾ ಇರ್ಬೋದು. ಗೋಧಿ ಬಿಸ್ಕೆಟು ಯಾವುದೇ ರೀತಿಯಾಗಿ ತಳ ಸೀದಿಲ್ಲ ಹಾಗೆ. ತುಂಬ ತಣ್ಣಗಾದ್ಮೇಲೆ ತಿನ್ನಿ, ಬಿಸಿ ಇರುವಾಗ ಸ್ವಲ್ಪ ತಿನ್ನೋಕ್ಕಾಗೋದಿಲ್ಲ. ಹಾಗೆ ತಣ್ಣಗಾದ್ಮೇಲೆ ಪೂರ್ತಿಯಾಗಿ ತಿನ್ಬೋದು. ನೋಡಿದ್ರಿ ಅಲ್ವಾ, ಗೋಧಿ ಬಿಸ್ಕೆಟು ರೆಡಿ ಆಯಿತು. ಇಷ್ಟು ಈಸಿಯಾಗಿ ಮಾಡಿದ್ವಿಲ್ಲ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ thank you.